ಗೆಳೆಯರೇ, Future Life YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರತಿಯೊಬ್ಬರಿಗೂ ಹೊಸ ವರ್ಷದಲ್ಲಿ ತಮ್ಮ ಆರ್ಥಿಕ ಜೀವನ ಹೇಗಿರುತ್ತದೆ ಎಂದು ತಿಳಿಯುವ ಆಸೆ ಇದ್ದೇ ಇರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ಇದಕ್ಕೆ ಉತ್ತರವನ್ನು ಕಂಡುಕೊಳ್ಳಬಹುದು. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಯಾವ ರಾಶಿಯವರಿಗೆ ಹಣಕಾಸಿನ ಹೊಳೆ ಹರಿಯುತ್ತದೆ? ಹಣಕಾಸಿನ ವಿಷಯದಲ್ಲಿ ಯಾವ ರಾಶಿಯವರು ತುಂಬ ಅದೃಷ್ಟವಂತರು? ಯಾವ ರಾಶಿಯವರ ಸಾಲಗಳು ತೀರಿ ತುಂಬ ನೆಮ್ಮದಿಯ ಜೀವನ ನಡೆಸುತ್ತಾರೆ? ಯಾರಿಗೆ ಹಣಕಾಸಿನ ನೆರವನ್ನು ದೇವರು ಕರುಣಿಸಲಿದ್ದಾನೆ ಎಂದು ತಿಳಿಯೋಣ ಬನ್ನಿ. ವೃಷಭ ರಾಶಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾಲದ ಸುಳಿಯಲ್ಲಿ ಹೊರಬರುವ ಮೊದಲ ರಾಶಿ ಅಂದರೆ ಅದು ವೃಷಭ ರಾಶಿಯವರು. ಹಣಕಾಸಿನ ವಿಚಾರದಲ್ಲಿ ವೃಷಭ ರಾಶಿಯವರು ರಾಜನಂತೆ ಜೀವನ ನಡೆಸಲಿದ್ದಾರೆ. ವೃಷಭ ರಾಶಿಯವರಿಗೆ ಈ ವರ್ಷ ಶನಿ ಹಾಗೂ ಗುರುವಿನ ಅದೃಷ್ಟದ ಬಲದಿಂದಾಗಿ ಹಣಕಾಸಿನ ಸ್ಥಿತಿ ತುಂಬ ಚೆನ್ನಾಗಿರುತ್ತದೆ. ಸಾಲಗಳು ತೀರಿ ಹೋಗುತ್ತವೆ. ಯಾರಿಂದಲಾದರೂ ಹಣ ಬರಬೇಕಿದ್ದರೆ ಅದು ನಿಮ್ಮ ಕೈಗೆ ಸೇರಲಿದೆ. ಕುಟುಂಬದಲ್ಲಿ ಆಸ್ತಿ ವಿವಾದ ಸರಿಯಾಗಲಿದೆ. ಹಣಕಾಸಿನ ಒಳಹರಿವು ಚೆನ್ನಾಗಿರುತ್ತದೆ. ಗುರು ಹಾಗೂ ಶನಿ ಬಲದಿಂದಾಗಿ ವೃಷಭ ರಾಶಿಯವರಿಗೆ ಮುಂದಿನ ವರ್ಷ ಹಣಕಾಸಿನ ತೊಂದರೆಗಳು ಇರುವುದೇ ಇಲ್ಲ. ಸಿಂಹರಾಶಿ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಸಿಂಹರಾಶಿಯವರ ಆರ್ಥಿಕ ಜೀವನ ವೃದ್ಧಿಯಾಗಲಿದೆ. ಸಾಲಗಳಿಂದ ವಿಮುಕ್ತರಾಗುವಿರಿ. ಸಂಪತ್ತು ಹೆಚ್ಚಾಗಲಿದೆ. ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಅಷ್ಟಮಿ ಶನಿ ಸಮಸ್ಯೆಯನ್ನುಂಟು ಮಾಡುತ್ತದೆ. ಆದರೆ ಗುರು ಪ್ರಭಾವ ಮೇ ತಿಂಗಳಿನಲ್ಲಿ ಉಂಟಾಗುವುದರಿಂದ ಸಾಲ ನಿವಾರಣೆಯಾಗುತ್ತದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಹಣಕಾಸಿನ ಒಳಹರಿವು ಉತ್ತಮವಾಗಿರುತ್ತದೆ. ಇನ್ವೆಸ್ಟ್ಮೆಂಟ್ ಮೂಲಕ ನೀವು ಹಣವನ್ನು ಗಳಿಸುವಿರಿ. ಮಾಡಿದ ಸಾಲವನ್ನು ತೀರಿಸುತ್ತೀರಿ. ಹಣಕಾಸಿನ ಒಳಹರಿವು ಹೆಚ್ಚಾಗುತ್ತದೆ. ನಿಮ್ಮ ಆರ್ಥಿಕ ಸ್ಥಿತಿ ವೃದ್ಧಿಯಾಗಲಿದೆ. ತುಲಾರಾಶಿ. ವೃಷಭ ರಾಶಿಯವರನ್ನು ಬಿಟ್ಟರೆ ತುಲಾರಾಶಿಯವರೇ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ತುಂಬ ಅದೃಷ್ಟವಂತರು ಎಂದು ಹೇಳಲಾಗುತ್ತದೆ. ಯಾಕೆಂದರೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ತುಲಾರಾಶಿಯವರಿಗೆ ಶನಿಯ ಕೃಪೆ ಇರಲಿದೆ. ಅದೇ ರೀತಿ ಗುರುವಿನ ಆಶೀರ್ವಾದ ಕೂಡ ಸಿಗಲಿದೆ. ಇದರಿಂದಾಗಿ ತುಲಾರಾಶಿಯವರು ತುಂಬ ವೈಭೋಗದ ಜೀವನ ನಡೆಸಲಿದ್ದಾರೆ. ಮಾಡುವ ಕೆಲಸ ಯಶಸ್ವಿಯಾಗುತ್ತದೆ. ಹಣವನ್ನು ಉಳಿಸಲು ಅನುಕೂಲವಾಗಲಿದೆ. ಧನುರಾಶಿ. ಧನುರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಮೇ ತಿಂಗಳಿನಿಂದ ಸಂಪೂರ್ಣ ಗುರು ದೃಷ್ಟಿ ಬೀಳಲಿದೆ. ನಿಮ್ಮ ಸಪ್ತಮ ಸ್ಥಾನಕ್ಕೆ ಗುರು ಆಗಮನವಾಗಲಿದೆ. ಇದರ ಫಲಾನುಫಲದಿಂದಾಗಿ ಹಣದ ಒಳಹರಿವು ಹೆಚ್ಚಾಗುತ್ತದೆ. ಜೊತೆಗೆ ಹಣ ಉಳಿಸಲು ಸಾಧ್ಯವಾಗುತ್ತದೆ. ನೀವು ಹಿಂದೆ ಮಾಡಿದ ಸಾಲಗಳನ್ನು ತೀರಿಸುವಿರಿ.
ಕುಂಭರಾಶಿ. ಕುಂಭರಾಶಿಯವರಿಗೆ ಸಾಡೆ ಸಾತ್ ನಡೆಯುತ್ತಿದೆ. ಆದರೆ ಭಯಬೇಡ, ಏಕೆಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಂಭರಾಶಿಯವರಿಗೆ ಹಣದ ಒಳಹರಿವು ಚೆನ್ನಾಗಿದೆ. ಇದರಿಂದ ನಿಮ್ಮ ಆರ್ಥಿಕ ಜೀವನ ಬೆಳವಣಿಗೆಗೆ ಹೊಂದಲಿದೆ. ಇದರಿಂದ ನೀವು ಅತ್ಯಂತ ಸುಖ ಜೀವನವನ್ನು ನಡೆಸುವಿರಿ. ಅಲ್ಲದೆ ನಿಮ್ಮ ಹಣಕಾಸಿನ ಜೀವನ ಅತ್ಯಂತ ಸಂತೋಷದಿಂದ ಸಾಗಲಿದೆ. ಮೀನು ರಾಶಿ. ಇನ್ನು ಮೀನು ರಾಶಿಯವರು ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾಲದಿಂದ ಮುಕ್ತರಾಗುತ್ತಾರೆ. ಹೂಡಿಕೆಗಳಿಂದ ಲಾಭ ಪಡೆಯುತ್ತಾರೆ. ಕೆಲಸದಲ್ಲಿ ಲಾಭ ಸಿಗಲಿದೆ. ಚಿನ್ನದ ಮೇಲೆ ಹೂಡಿಕೆ ಮಾಡಿದರೂ ಲಾಭವನ್ನು ಪಡೆಯುತ್ತಾರೆ. ಮೀನರಾಶಿಯವರು ಸಹ ಒಳ್ಳೆಯ ಆರ್ಥಿಕ ಬೆಳವಣಿಗೆಗೆ ಹೊಂದುವರು. ಮೀನರಾಶಿಯವರಿಗೆ ಗುರು ಹಾಗೂ ಶನಿ ಬಲವಿಲ್ಲ. ಆದರೂ ಸಹ ದೈವಾನುಗ್ರಹದಿಂದ ಹಣಕಾಸಿನ ವಿಚಾರದಲ್ಲಿ ತುಂಬ ಅದ್ಭುತವಾದ ಫಲಗಳನ್ನು ಪಡೆಯುತ್ತಾರೆ.
ಗೆಳೆಯರೇ, ದಿನನಿತ್ಯವೂ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳಿನ ಭವಿಷ್ಯದ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ. ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ.